Guys, welcome back with another video. And ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಸಖತ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದಾರೆ, ನೋಡ್ಕೊಬರೋಣ, ಆಮೇಲೆ ಡೀಟೇಲಾಗಿ ಮಾತಾಡೋಣ ಬನ್ನಿ.
ಈ ಮನೆಯಲ್ಲಿ ನಡುವಾರದಲ್ಲೇ ಒಬ್ಬರು ಹೊರ ಹೋಗುವ ಸಾಧ್ಯತೆ ಖಚಿತ.
ಮಿಡ್ ವೀಕ್ ಎಲಿಮಿನೇಷನ್
ವಾರದ ಟಾಸ್ಕ್ ಗೆಲ್ಲುವ ಒಬ್ಬ ಸದಸ್ಯ ಮಿಡ್ ವೀಕ್ ಎಲಿಮಿನೇಷನ್ ಇಂದ ಪಾರಾಗುತ್ತಾರೆ.
ಯಪ್ಪ, ಒಬ್ಬರೇ
ಏನ್ ಮಾಡೋಣ ರಜತ್? ಹೆಚ್ಚು ಮರದ ತುಂಡುಗಳನ್ನು ನೆಟ್ನಲ್ಲಿ ಹೊಂದಿರುವ ಸದಸ್ಯ ಟಾಸ್ಕ್ನಿಂದ ಔಟ್ ಆಗುತ್ತಾರೆ.
ನೀವಿಬ್ರು ಮಾತಾಡಿದ್ರಿ ಅಂತ ನಂಗೆ ಚೆನ್ನಾಗಿ ಗೊತ್ತಿತ್ತು. I didn't expect this from you.
Ticket ಫಿನಾಲೆಗೆ ಹೋಗ್ಬಾರ್ದು ಅಂತ
ಶುರು ಆಯಿತು.
ಭವ್ಯ ಹೆಸರು.
ಭವ್ಯ ಹೆಸರು ತಗೋತೀರಾ, ನಾಮಿನೇಷನ್ ಇಂದ ಉಳಿಬೇಕು ಅಂತ ಭವ್ಯ ಜೊತೆಗೆ ಸೇರ್ಕೊಂಡು ಆಡ್ತೀರಾ ಅಂತ ಪ್ರಶ್ನೆ.
ಹೌದಾ?
ಇದು ನಿಯತ್ತಾಗೆ ಆಡಿದ್ ನಾವು.
ಸಮರ್ಥನೆ ಬೇಡ, ನಿನ್ ಮನ್ಸಿಗೆ ಗೊತ್ತು ಸಾಕು.
ಇಂದು ರಾತ್ರಿ 9:30ಕ್ಕೆ.
ಇಂಟ್ರೆಸ್ಟಿಂಗ್. ಏನಿಸ್ತು ಗೈಸ್ ಪ್ರೋಮೋ ನೋಡಿ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ನಾನು ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಜನ ಕಮೆಂಟ್ ಸೆಕ್ಷನ್ ಹೇಳ್ತಾ ಇರ್ತಾರೆ, ಅವ್ರು ಸರಿ ಇವ್ರು ತಪ್ಪು, ಇವ್ರು ಸರಿ ಅವ್ರು ತಪ್ಪು ಅಂದ್ಕೊಂಡು ತುಂಬ ಕಮೆಂಟ್ಸ್ಗಳನ್ನ ನೋಡಿದ್ದೀನಿ ಇಲ್ಲಿವರೆಗೂ, ಓಕೆನಾ. ಆನೆಸ್ಟಾಗಿ ಹೇಳ್ತೀನಿ, ಎಪಿಸೋಡ್ ನೋಡ್ಬೇಕಾದ್ರೆ ಪಾಯಿಂಟ್ಗಳು ಮಾಡ್ಕೊಂಡಿರ್ತೀನಿ, ಓಕೆನಾ. ಆ ಪಾಯಿಂಟ್ಗಳನ್ನ ಒಂದೊಂದು ಕಂಪೇರ್ ಮಾಡ್ತಿದ್ದಾಗ ಕ್ಲಿಯರಾಗಿ ಗೊತ್ತಾಗುತ್ತೆ ಇಲ್ಲಿರುವಂಥ ಸ್ಪರ್ಧಿಗಳು ಯಾವ ಥರ ಆಟ ಆಡಿದ್ದಾರೆ, ಯಾವ ಥರ ಬದಲಾಗಿದ್ದಾರೆ, ಯಾವ ಥರ ಜನಕ್ಕೆ ಪೋರ್ಟ್ರೇಟ್ ಮಾಡ್ತಾ ಬಕ್ರಗಳು ಮಾಡ್ತಿದ್ದಾರೆ, ಎಲ್ಲ ಕೂಡ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಯಪ್ಪ. ಬಟ್ ಯಾಕೆ ಅದ್ರ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ ಅಂದರೆ, ತುಂಬ ನಿಯತ್ತಾಗಿದ್ದರೂ ಕೂಡ ಈ ಬಿಗ್ ಬಾಸ್ ಮನೇಲಿ ವರ್ಕೌಟ್ ಆಗಲ್ಲ. ಧರ್ಮಕೀರ್ತಿ ರಾಜ್ ವ್ಯಕ್ತಿತ್ವಗಳು ಇಟ್ಕೊಂಡೇ ಆಟ ಆಡಿದಂಥ ವ್ಯಕ್ತಿ, ಟಾಸ್ಕ್ಗಳು ಚೆನ್ನಾಗೇ ಮಾಡ್ತಾಯಿದ್ರು, ಎಲ್ಲರ ಜೊತೆ ಚೆನ್ನಾಗೇ ಇದ್ದರು, ಜಗಳ ಮಾಡಲ್ಲ, TRP ಬರಲ್ಲ ಅಂದ್ಬಿಟ್ಟು ವ್ಯಕ್ತಿತ್ವ ಇಟ್ಕೊಂಡು ಆಡಿದಂಥ ವ್ಯಕ್ತಿನ ಕಳಿಸ್ಬಿಟ್ರು. ಇವಾಗ ಹೇಳ್ತಾರೆ ವ್ಯಕ್ತಿತ್ವಗಳಿಗೆ ಬೆಲೆ, ವ್ಯಕ್ತಿತ್ವಗಳಿಗೆ ಬೆಲೆ ಅಂತ. ಎಲ್ಲಿದೆ ಗುರು ವ್ಯಕ್ತಿತ್ವಗಳಿಗೆ ಬೆಲೆ? ಅದು ಕೇಳ್ತಾರೆ ನಂಗೆ ಜೋಕ್ ಅಂತ ಅನ್ಸುತ್ತೆ ಆ್ಯಕ್ಚುಲಿ. ಏನು ಹೇಳ್ತೀರಾ ಗೈಸ್ ಅದಕ್ಕೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇಲ್ಲಿ ಕೂಡ ಮಿಡ್ ವೀಕ್ ಎಲಿಮಿನೇಷನ್ ಕತೆ. ಈ ವಾರ ಮಿಡ್ ವೀಕ್ ಎಲಿಮಿನೇಷನ್ ಇರುತ್ತೆ, ಬಿಗ್ ವಿಕೆಟ್ಗಳೇ ಬೀಳುತ್ತೆ. ಹೋದ ಸಲ ತನಿಷ್ ಅವರು ಎಲಿಮಿನೇಟ್ ಆಗೋಗಿದ್ರು ಮಿಡ್ ವೀಕಲ್ಲಿ. ತುಂಬ ಕಷ್ಟ ಗುರು ಮಿಡ್ ವೀಕ್ ಎಲಿಮಿನೇಷನ್ ಇದೆಯಲ್ಲ, ಸ್ವಲ್ಪ ಅನ್ಫೇರ್ ಅಂತ ಅನಿಸುತ್ತೆ, ಜೊತೆಗೆ ತುಂಬ ಬೇಜಾರಾಗುತ್ತೆ ಆ ಟೈಮಲ್ಲಿ. ನಿಮ್ಗೆ ಆ ಪ್ರೊಸೆಸ್ ಇದೆಯಲ್ಲ ಅದೇ ಒಂಥರ ಅನಿಸುತ್ತೆ. ಆ್ಯಂಡ್ ಇವಾಗ ಅದು ಯಾರು ಮಿಡ್ ವೀಕಲ್ಲಿ ಹೋಗ್ತಾರಂತ ಗೊತ್ತಿಲ್ಲ, ಕಾದ್ ನೋಡೋಣ. ಒಟ್ಟು ಬಿಗ್ ವಿಕೆಟ್ಗಳೇ ಸರ್ಪ್ರೈಸ್ ಆಗೋ ರೀತಿಯೇ ಇರುತ್ತೆ ಪಕ್ಕ, ಅದಂತೂ ಕನ್ಫರ್ಮು. ಆ್ಯಂಡ್ ಇಲ್ಲಿ ಇನ್ನೊಂದು ಏನಪ್ಪ ಅಂದರೆ, ಈ ವಾರ ಶುರು ಆಗ್ತದೆ, ಇಲ್ಲಿಂದ ನಿಜವಾದ ಮುಖಗಳು ಕಾಣಿಸುತ್ತೆ. ಆ್ಯಂಡ್ ಇಲ್ಲಿವರೆಗೂ ಆಡಿದಂಥ ರೀತಿಗಳಿಗೂ ಇನ್ಮೇಲೆ ಆಡೋ ರೀತಿಗಳಿಗೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಅದನ್ನು ನೀವು ಅವ್ರವ್ರ ಫ್ಯಾನ್ಸ್ ಹೇಗೆ ತೊಗೋತೀರ ಅಂತ ಕೂಡ ನಂಗೆ ಗೊತ್ತಿದೆ, ಯಾರ್ದು ತಪ್ಪು ಅಂತಲೂ ಹೇಳೋಕ್ಕೆ ಹೋಗಲ್ಲ. ಸ್ಟ್ರಾಟಜಿ ಇವಾಗ ಬದಲಾಗಬೇಕು, ಇವಾಗ ಬದಲಾಗಲಿಲ್ಲ ಅಂದರೆ ಇನ್ನೆಂಗೆ, ಹಾಗೆ ಇಷ್ಟು ದಿನ ಆಡಿದಂಥ ಆಟಗಳೇನು ಅದು ಕೂಡ ಪ್ರಶ್ನೆ ಮಾಡಬೇಕಾಗುತ್ತೆ. ಜೊತೆಗೆ ಇಲ್ಲಿ ಎಲ್ಲರೂ ಕೂಡ ಒಂದೊಂದು ಸ್ಟ್ರಾಟಜಿಗಳನ್ನ ಯೂಸ್ ಮಾಡಿಕೊಂಡು ಬೇರೆ ರೀತಿ ಪೋರ್ಟ್ರೇಟ್ ಮಾಡೋದಕ್ಕೆ, ಬೇರೆಯವ್ರನ್ನ ನೆಗೆಟಿವ್ ಮಾಡೋದಕ್ಕೆ, ತಾವು ಸರಿ ಅನ್ನೋ ರೀತಿ ಪ್ರೂವ್ ಮಾಡೋಕ್ಕೆಲ್ಲ ಕೂಡ ಟ್ರೈ ಮಾಡ್ತಾರೆ. ಇದನ್ನು ಪ್ರೀವಿಯಸ್ ಸೀಸನ್ ಕೂಡ ನೋಡ್ಕೊಂಡು ಬಂದಿದ್ದೀನಿ, ಅದೇ ಹಿಂದಿನ ಸೀಸನ್ ಕೂಡ ಅಷ್ಟೇ. ಪ್ರತಿ ಸೀಸನ್ ಬಿಗ್ ಬಾಸಲ್ಲಿ ಇದೇ ಆಗುತ್ತೆ. ಅಂದರೆ ಏನಾಗುತ್ತೆ ಅಂದರೆ ಸಿಚುವೇಶನ್, ನಾನು ಇಲ್ಲಿ ಪಾಪ ಸ್ಪರ್ಧಿಗಳನ್ನೂ ತುಂಬ ಬ್ಲೇಮ್ ಮಾಡಿದ್ರು ಅರ್ಥ ಇಲ್ಲ, ಯಾಕಂದರೆ ಆ ಥರ ಸಿಚುವೇಶನ್ ಬಂದುಬಿಟ್ಟಿದೆ. ಇವಾಗ ಹೆಂಗಾರು ಮಾಡಿ ನಾವು ಗೆಲ್ಲಲೇಬೇಕು, ಇಲ್ಲ ಅಂದರೆ ಇಲ್ಲಿವರೆಗೂ ಬಂದಿದ್ದು ವೇಸ್ಟ್ ಆಗುತ್ತೆ. ಫೈನಲಿಸ್ಟ್ ಆದರೆ ಅದಕ್ಕೊಂದು ಬೆಲೆ ಜಾಸ್ತಿ ಇರುತ್ತೆ. ಹಾಗಾಗಿ ಎಲ್ಲ ಸ್ಪರ್ಧಿಗಳ ಕಡೆಯಿಂದ ಒಂದಿಷ್ಟು ಚೇಂಜಸ್ಗಳು, ಒಂದಿಷ್ಟು ಎಫರ್ಟ್ಗಳು ಜಾಸ್ತಿ ಇರುತ್ತೆ, ಅದನ್ನು ನೋಡೋಕ್ಕೆ ಸಿಗುತ್ತೆ. ಆದರೆ ಒಂದು ಅರ್ಥ ಮಾಡ್ಕೊಳ್ಳಿ, ಯಾರೂ ಕೂಡ ಇಲ್ಲಿ ಜೆನ್ಯೂನಾಗೇ ಇರ್ತಾರೆ ಅಂತ ನಾವು ಅಂದ್ಕೊಳ್ಳೋಕ್ಕಾಗಲ್ಲ.
ಫಸ್ಟ್ ಸೀಸನ್ ಏನು ಬಿಗ್ ಬಾಸ್ ನಡೀತು ಅದೇ ಜೆನ್ಯೂನ್. ಯಾಕಂದ್ರೆ ಅವ್ರಿಗೆ ಯಾರಿಗೂ ಕೂಡ ಗೊತ್ತಿರಲಿಲ್ಲ ಯಾವ ಥರ ಕಾಣಿಸ್ತೀವಿ, ಯಾವ ಥರ ಆಗುತ್ತೆ, ಏನು ಕತೆ ಅಂತ. ಇವಾಗ ಎಲ್ಲರೂ ಕೂಡ ಎಲ್ಲ ಸೀಸನ್ಗಳು ನೋಡ್ಕೊಂಬಂದಿರೋದ್ರಿಂದ ಏನು ಮಾತಾಡಬೇಕು, ಹೆಂಗೆ ಮಾತಾಡಬೇಕು, ಯಾವ ಥರ ಬಟ್ಟೆಗಳು ಹಾಕೋಬೇಕು, ಇನ್ನು ಮುಂದೆ ಅಬ್ಸರ್ವ್ ಮಾಡಿ ಬಟ್ಟೆಗಳು ಕೂಡ ಚೇಂಜ್ ಆಗುತ್ತೆ. ಅವೆಲ್ಲ ಪ್ರಿವಿಯಸ್ ಸೀಸನಿಂದ ನೋಡ್ಕೊಂಬಂದ್ಬಿಟ್ಟಿದ್ದೀವಿ, ಓಕೆನಾ? ಸೊ ಇವೆಲ್ಲ ನೋಡ್ತಾ ಇರೋ ನಗು ಬರುತ್ತೆ. ಬಟ್ ಒಂದೇನಪ್ಪ ಅಂದರೆ ಈ ಗೇಮ್ಗಳನ್ನ ಗೊತ್ತಿರೋದ್ರಿಂದ ಸ್ವಲ್ಪ ಅರ್ಥ ಮಾಡ್ಕೊಂಡ್ರಿಂದ ಬಿಡುಗರು, ಸಿಚುವೇಶನ್ ಏನು ಮಾಡೋಕ್ಕಾಗಲ್ಲ. ಪಾಪ ಅವರು ಕೂಡ ಗೇಮ್ ಆಡೋಕ್ಕೆ ಬಂದಿದ್ದಾರೆ, ಎಫರ್ಟ್ ಹಾಕಲೇಬೇಕು, ಚೇಂಜಸ್ ಮಾಡ್ಕೊಳ್ಳೇಬೇಕು, ಇಲ್ಲಾಂದರೆ ಅವರು ಕೂಡ ಮನೆಗೆ ಹೋಗ್ತಾರೆ ಅನ್ನೋ ಒಂದು ರೀತಿ ತಗೊಂಡು ಮಾತ್ರ ಸ್ವಲ್ಪ ಬಿಡುಗರು ಅಂತ ಅನ್ಕೋಬೋದು. ಅದನ್ನು ಬಿಟ್ಟರೆ ಎಲ್ಲ ಏನು ದೊಡ್ಡದಾಗಿ ಮೇಲೆ ಕುಣಿಸ್ತೀರಾ ಆ ಥರ ಇಲ್ಲ ಗೈಸ್. ಆ ಥರ ಏನಾದ್ರು ಇದ್ದಿದ್ದರೆ ನಾನೇ ಇನ್ನೂ ಎಕ್ಸ್ಟ್ರಾ ವಿಡಿಯೋ ಮಾಡ್ತಿದ್ದೆ ಅವ್ರ ಬಗ್ಗೆ. ಬಟ್ ಪಾಯಿಂಟ್ಗಳು ನೋಡಿದಾಗ ನನಗೆ ಬೇಜಾರಾಗುತ್ತೆ, ಯಾಕೆ ಈ ಸೀಸನ್ ಹಿಂಗಿದ್ದಾರೆ ಅಂತ. ಯಾಕೆಂದರೆ ಆಲ್ರೆಡಿ ಎಲ್ಲ ಕೂಡ ಗೊತ್ತಿದೆ, ತುಂಬ ತಲೆಯಲ್ಲಿ ಗೇಮ್ಗಳು ನಡೀತದೆ. ಹಾಗಾಗಿ ಆಟ ಆಡಲಿ, ಒಳ್ಳೇದಾಗಲಿ. ಆ್ಯಂಡ್ ಎಲ್ಲರಿಗೂ ಸಪೋರ್ಟ್ ಮಾಡೋಣ, ಯಾಕಂದರೆ ಎಲ್ಲರೂ ಇಲ್ಲಿವರೆಗೂ ಬಂದಿದ್ದಾರೆ, ಎಲ್ಲರಿಗೂ ಸಪೋರ್ಟ್ ಮಾಡೋ, ಓಕೆನಾ? ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡ್ತಿರ್ಬೋದು, ಸೊ ಬಿಗ್ ಬಾಸ್ ಅವ್ರ ಕಡೆಯಿಂದ ಟಾಸ್ಕ್ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ 4 ಜನ ಆಡೋ ರೀತಿ ಮಾತ್ರ ಇರುವಂಥದ್ದು, ರಜತ್, ಭವ್ಯ, ಮೋಕ್ಷಿತ, ಗೌತಮಿ. ಇನ್ನಿಬ್ಬರು ಆಲ್ರೆಡಿ ಆಟ ಆಡಿ ಮುಗಿಸಿದಾರೆ, ಏನು ಕತೆ ಗೊತ್ತಿಲ್ಲ. ಮಂಜಣ್ಣನೂ ಇಲ್ಲ, ಮತ್ತು ಇವರು ಇಲ್ಲ, ಯಾರು ತ್ರಿವಿಕ್ರಮು ಮತ್ತು ಅವ್ರ ಹೆಸರು ಧನುವಣ್ಣ, ಇವ್ರು ಯಾರು ಕೂಡ ಇಲ್ಲ. ಸೊ ಫೈನಲಿಸ್ಟ್ ಒಬ್ಬರೇ ಆಗಿರುವಂಥದ್ದಲ್ವಾ. ಸೊ ಇನ್ನು ಮಿಕ್ಕಿದವರೆಲ್ಲ ಯಾಕೆ ಆಡ್ತಾಯಿಲ್ಲ ಅನ್ನೋ ಪ್ರಶ್ನೆ ಕೂಡ ಬರುತ್ತೆ. ಮೇ ಬಿ 4 ಜನ ಆಡ್ತಿರ್ಬೋದು. ಸೊ ನೆಕ್ಸ್ಟು ಕೂಡ ನೆಕ್ಸ್ಟ್ ರೌಂಡಲ್ಲಿ ಬೇರೆ ಬೇರೆ ಕತೆಗಳಾಗ್ಬೋದು. ಕಾದು ನೋಡೋಣ ಏನಾಗುತ್ತೆ ಏನು ಕತೆ ಇದೆ, ಓಕೆನಾ? ಸೊ ವೇಟ್ ಮಾಡಿ. ಆ್ಯಂಡ್ ಇಲ್ಲಿ 4 ಜನ ಆಡ್ತಿರೋ ಗೊತ್ತಾಗ್ತದೆ, ನೆಕ್ಸ್ಟ್ ರೌಂಡಲ್ಲಿ ಬೇರೆ ಬೇರೆಯವ್ರು ಆಡ್ತಾರೆ ಅಂತ ಅನ್ಸುತ್ತೆ. ಆ್ಯಂಡ್ ಇಲ್ಲಿ 3 ಜನ ಹೆಣ್ಮಕ್ಳ ಜೊತೆ ಒಬ್ಬರು ಆಡ್ತಿದ್ದಾರೆ, ಅದು ರಜತ್ ಅವರು. ಒಂದು ರೀತಿ ನೋಡಿದಾಗ ರಜತ್ ಅವ್ರಿಗೆ ಬೆನಿಫಿಟ್ ಅಂತ ಲೆಕ್ಕ ನೋಡಿದ್ರು ಕೂಡ ಸ್ಟಿಲ್ ಆ ರೀತಿ ಬರಲ್ಲ, ಇದು ಗೇಮ್ ಇರೋ ರೀತಿಗಳೇ ಬೇರೆ. ಹಾಗಾಗಿ ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಕಾಲಿಗೆ ಎಣ್ಣೆ ಅಂತ ಅನ್ಸುತ್ತೆ ಇದು. ಸೊ ಇದನ್ನ ಹಚ್ಕೋಬೇಕಾಗುತ್ತೆ ಎಲ್ಲರೂ ಕೂಡ. ತುಂಬ ಜಾರುತ್ತೆ, ತುಂಬ ಕಷ್ಟ ಇದೆ, ಎಫರ್ಟ್ ಆಗ್ತದಲ್ಲ, ಅದು ಖುಷಿ ಪಡೋಣ. ಇದಾದಮೇಲೆ ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. ಸೊ ಇಲ್ಲಿ ರಜತ್ ಅವರು ಅಲ್ಲಿ ಎತ್ಕೊಂಡು ಹೋಗ್ತಿರೋದು ಗೊತ್ತಾಗ್ತದೆ. ಈಗ ನಿಮಗೆ ಅಲ್ಲಿ ಏನೋ ಒಂದು ಏನು ಇದು ಮಾಡಿದ್ದಾರೆ. ಸೊ ಅಲ್ಲಿಗೆ ಹತ್ತುವಂಥದ್ದು ಜಾರುತ್ತೆ, ಹಗ್ಗ ಇಟ್ಕೊಂಡು ಹತ್ತಬೇಕು, ಫಿಸಿಕಲಿ ಫಿಟ್ ಇರಬೇಕು, ಮತ್ತು ಎಫರ್ಟ್ ಜಾಸ್ತಿ ಇರಬೇಕು. ಒಂದು ಲಾಸ್ಟ್ ಎಫರ್ಟ್ ಗುರು, ಯಾಕಂದರೆ ಇದರಲ್ಲಿ ಗೆಲ್ಲೋರು ಮಾತ್ರ ಒಬ್ಬರು ಆಗ್ತಾರೆ, ಆ ಒಬ್ಬರು ಮಿಡ್ ವೀಕ್ ಎಲಿಮಿನೇಷನಿಂದ ಪಾರಾಗ್ತಾರೆ. ಸೊ ಹಾಗಾಗಿ ಈ ಗೆಲುವಿಗೋಸ್ಕರ ಎಲ್ಲರೂ ಕೂಡ ತುಂಬ ಎಫರ್ಟ್ ಆಗ್ತಾರೆ, ಅದೊಂದು ಗೊತ್ತಾಗ್ತದೆ, ಹಾಕಲೇಬೇಕು. ಆ್ಯಂಡ್ ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ರಜತ್ ಅವರು ಒಂದು ಬ್ಲೂ ಕಲರ್ದು ಒಂದು ಎತ್ಕೋತಿದಾರಲ್ಲ, ಸೊ ಅವುಗಳು ಎತ್ಕೊಂಡು ಅಲ್ಲಿ ಮುಂದೆ ಒಂದು ಇದಿದೆ, ಅದಕ್ಕೋಸ್ಕರ ಹಾಕೋಕ್ಕೋಸ್ಕರ ಇವೆಲ್ಲನೂ ಕರೆಕ್ಟ್ ಮಾಡ್ಕೋಬೇಕಾಗುತ್ತೆ. ಒಂದೊಂದು ಸಲ ಒಂದೊಂದು ಎತ್ಕೋಬೇಕು ಅಂತ ಅನ್ಸುತ್ತೆ. ಆ್ಯಂಡ್ ಇಲ್ಲಿ ನೀವು ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು, ಭವ್ಯವ್ರು ಸರಿಯಾಗಿ ಬೀಳ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು ಮೋಕ್ಷಿತ ಬೀಳ್ತಾ ಇದ್ದಾರೆ. ಆ್ಯಂಡ್ ರಜತ್ ಎತ್ಕೋತಿದ್ರು, ರಜತ್ ಕೂಡ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಮೋಕ್ಷಿ ಅಪ್ಪ ಸರಿಯಾಗಿ ಬಿದ್ದಿದ್ದಾರೆ. ಆ್ಯಂಡ್ ಅದಾದಮೇಲೆ ರಜತ್ ಕೂಡ ಬಿದ್ದಿರೋದು ನೋಡ್ತಿದ್ವಿ. ಆ್ಯಂಡ್ ಇಲ್ಲಿ ಫಸ್ಟ್ ರೌಂಡಲ್ಲಿ ನನ್ನ ಪ್ರಕಾರ ಗೌತಮಿಯವ್ರನ್ನ ಆಚೆ ಹಾಕಿದ್ದಾರೆ ಎಲ್ಲರೂ ಕೂಡ ಸೇರಿಕೊಂಡು, ಅಂದರೆ ಅವ್ರಿಗೆ ಜಾಸ್ತಿ ಬಿದ್ದಿರುತ್ತೆ ಅಂತ ಅನ್ಸುತ್ತೆ. ಹಾಗಾಗಿ ಅದಾದಮೇಲೆ ಇವಾಗ ಫೈಟ್ ಇರುವಂಥದ್ದು ಮೋಕ್ಷಿತ, ಭವ್ಯ ಆ್ಯಂಡ್ ರಜತ್ಗೆ. ಆ್ಯಂಡ್ ಇಲ್ಲಿ ನೀವು ಕ್ಲಿಯರಾಗಿ ನೋಡ್ತಾ ಇರ್ಬೋದು, ಮೋಕ್ಷಿ ಯಾರಿಗಾಗ್ತಿರೋದು ಅಂದರೆ ರಜತ್ ಅವ್ರಿಗೆ. ಆ್ಯಂಡ್ ರಜತ್ ಅವ್ರ ರಿಯಾಕ್ಷನ್ನು ಇಲ್ಲಿ ಭವ್ಯಗೌಡ ಕೂಡ ಅವ್ರಿಗೆ ಆಗ್ತಿರುವಂಥದ್ದು. ಆ್ಯಂಡ್ ಇದಾದ ಮೇಲೆ ಎಲ್ಲರಿಗೂ ಒಂದು ಸ್ವಲ್ಪ ರಿಯಾಕ್ಷನ್ಗಳಾಗಿದೆ, ಅದ್ರ ಬಗ್ಗೆ ಮಾತಾಡ್ತೀನಿ. ಇಲ್ಲಿ ರಜತ್ ಮೋಕ್ಷಿತ್ ಅವ್ರಿಗೂ ಮತ್ತು ಭವ್ಯವ್ರಿಗೂ ಹೇಳೋ ರೀತಿ ಇದೆ. ಭವ್ಯವ್ರು ಈ ಕಡೆ ಇದ್ದಾರೆ, ಮೋಕ್ಷಿಗೆ ಹೇಳಿದ್ದ ರೀತಿ ಮೋಕ್ಷಿಗೆ ಹೇಳಿರುವಂಥದ್ದು. ಸೊ ಈ ಸ್ಕ್ರೀನಲ್ಲಿ ನೋಡ್ರೆ ಗೊತ್ತಾಗುತ್ತೆ. ಆಮೇಲೆ ತ್ರಿವಿಕ್ರಮ್ ಅವರು ಮೋಕ್ಷಿಗೆ ಹೇಳ್ತಾ ಇದ್ದಾರೆ. ಸೊ ಮಾತಾಡೋಣ, ಮೋಕ್ಷಿತ್ ತಪ್ಪಿದೆಯಾ, ಇವ್ರುಗಳು ಸರಿ ಇದೆಯಾ, ಏನು ಕತೆ ಅಂತ ಡೀಟೇಲಾಗಿ ಮಾತಾಡ್ತೀನಿ, ಓಕೆನಾ? ಇದಿಷ್ಟ ಆಗಿತ್ತು. ಆ್ಯಂಡ್ ನೆಕ್ಸ್ಟ್ ಇದರಲ್ಲಿ ಯಾರ್ಯಾರು ಬರ್ತಾರೆ ಏನು ಕತೆ ಅಂತ ನೋಡೋಣ. ಇನ್ನು ಮಂಜಣ್ಣ ಆಡಿರೋದು ಕಾಣಿಸ್ತಾ ಇಲ್ಲ, ತ್ರಿವಿಕ್ರಮ್ ಆಡಿರೋದು ಕಾಣಿಸ್ತಾ ಇಲ್ಲ, ಧನು ಅಣ್ಣ, ಸೊ ಇವ್ರದ್ದು ಕೂಡ ಇದೆ. ಕಾದು ನೋಡೋಣ ಏನಾಗುತ್ತೆ ಅಂತ. ಆ್ಯಂಡ್ ಇವಾಗ ಪ್ರೊಮೋ ನೋಡ್ತಾ ಅಲ್ಲಿ ಕೆಲವು ಮಾತುಗಳಿದೆ, ಅದಕ್ಕೆ ರಿಯಾಕ್ಷನ್ ಕೊಡ್ತಾ ಯಾರು ಸರಿ ಯಾರು ತಪ್ಪು ಅಂತ ಮಾತಾಡೋಣ ಬನ್ನಿ.
ಈ ಮನೆಯಲ್ಲಿ ನಡುವಾರದಲ್ಲೇ ಒಬ್ಬರು ಹೊರ ಹೋಗುವ ಸಾಧ್ಯತೆ ಖಚಿತ.
ನಿಮ್ಗೆ ಅನಿಸುತ್ತೆ ಗೈಸ್, ಯಾರು ಹೋಗ್ಬೋದು ಅಂತ ಅನಿಸುತ್ತೆ? ಯಾಕಂದರೆ ಸ್ವಲ್ಪ ಸ್ಟ್ರಾಂಗ್ ಸ್ಪರ್ಧೆ ಹೋಗೋದ್ರಿಂದ ಹೇಳೋಕ್ಕಾಗಲ್ಲ. ಇವಾಗ ನಾನು ನೋಡೋ ಪ್ರಕಾರ ಫೈನಲಿಸ್ಟ್ ಆಗಿ ನನಗೆ ತ್ರಿವಿಕ್ರಮ್ ಹನುಮಂತಣ್ಣ ಪಕ್ಕ ಫಿಕ್ಸ್. ಈಗ ಫೈನಲಿಸ್ಟ್ ಆಗಿ ಆಲ್ರೆಡಿ ಹೊಟ್ಟೋಗಿದ್ರೆ ಟಿಕೆಟ್ ಫೈನಲ್ ತೊಗೊಂಡು ಹನುಮಂತಣ್ಣ, ತ್ರಿವಿಕ್ರಮ್ ಗ್ಯಾರಂಟಿ. ಇವರು ಯಾರು ರಜತ್ ಇವಾಗ ಬಂದಿದ್ರು ಕೂಡ, ಅವತ್ತು ಬಂದಿದ್ರಿಂದಲೂ ಕೂಡ ಅವ್ರ ಗ್ರಾಫ್ ಎಲ್ಲೂ ಡೌನ್ ಆಗಿಲ್ಲ. ಅವರಂತೂ ಪಕ್ಕ ಇರ್ತಾರೆ ಅನ್ನೋ ಒಂದು ನನಗೆ ಅನಿಸಿಕೆ. ಯಾಕಂದರೆ ಅವ್ರ ವಿಷಯದಲ್ಲೂ ಹಂಗೆ ನಡೀತಿದೆ ಮತ್ತು ಅವರು ಕೂಡ ಅಷ್ಟೇ ಸಖತ್ತಾಗಿ ಆಟಾಡ್ಕೊಂಡು ಹೋಗ್ತಿದ್ದಾರೆ. ಹಾಗಾಗಿ ಇದಾದ ಮೇಲೆ ಎಲ್ಲರಿಗೂ ಕೂಡ ಕಷ್ಟ ಇದೆ ಅನ್ನೋ ಅಭಿಪ್ರಾಯ ನನಗೆ.
ವಾರದ ಟಾಸ್ಕ್ ಗೆಲ್ಲುವ ಒಬ್ಬ ಸದಸ್ಯ ಮಿಡ್ ವೀಕ್ ಎಲಿಮಿನೇಷನ್ ಇಂದ ಪಾರಾಗುತ್ತಾರೆ.
8 ಜನ ಇಲ್ಲ, 8 ಅಲ್ಲ 7 ಜನ ಆಡ್ತಿದ್ದಾರಲ್ವ. ಸೊ 7 ಜನದಲ್ಲಿ ನಿಮಗೆ ಜಸ್ಟ್ ಏನಂತಾರೆ ಸೇವ್ ಆಗುವಂಥದ್ದು ಬರೀ ಒಬ್ಬರೇ ಮಿಡ್ ವೀಕ್ ಎಲಿಮಿನೇಷನಿಂದ. ಅದಕ್ಕೋಸ್ಕರ ಇಷ್ಟು ಜನ ಫೈಟ್ ಮಾಡಬೇಕು. ಆ್ಯಂಡ್ ಇಲ್ಲಿ ಈಸಿಯಾಗಿ ಗೊತ್ತಾಗುತ್ತೆ ಯಾರು ಯಾವ್ಯಾವ ಚೇಂಜ್ ಆಗ್ತಾರೆ ಅಂತ.
ನಿಮ್ಮ ಅಣ್ಣ ರಜತ್ ಹುಷಾರ.
ಸೊ ಇಲ್ಲಿ ಭವ್ಯ ಮತ್ತು ಮೋಕ್ಷಿ ಇಬ್ಬರು ಕೂಡ ಮಾತುಕತೆ ಆಡುವಂಥದ್ದು ಕಾಣಿಸ್ತದೆ. ಸೊ ಇಲ್ಲಿ ರಜತ್ನ ಟಾರ್ಗೆಟ್ ಮಾಡೋ ರೀತಿ ಒಂದು ಫಿಕ್ಸಿಂಗ್ ಮಾಡ್ಕೊಂಡಿದ್ದಾರೆ.
ಸದಸ್ಯ ಟಾಸ್ಕ್ನಿಂದ ಔಟ್ ಆಗುತ್ತಾರೆ.
ಕೇಳಿಸ್ಕೊಳ್ಳಿ.
ಇಬ್ರು ಮಾತಾಡಿದ್ರಿ ಅಂತ ನಂಗೆ ಚೆನ್ನಾಗಿ ಗೊತ್ತಿತ್ತು. I didn't expect this from you.
So ಇವಾಗ ರಜತ್ ಹೇಳ್ತಿರೋದು ಈಗ ಒಂದು ಟೀಮ್ ಅಪ್ ಮಾಡ್ಕೊಂಡಿರೋದಕ್ಕೆ. ಸೊ ಈ ಟೀಮ್ ಅಪ್ ತಪ್ಪಾ ಅಂದರೆ ಹೌದು ತಪ್ಪೇ, ಓಕೆನಾ. ಆದರೆ ಬೇರೆ ಯಾರು ಕೂಡ ಯಾವಾಗಲೂ ತಪ್ಪು ಮಾಡಿಲ್ವಾ? ಖಂಡಿತವಾಗ್ಲೂ ಇದೇ ಕೆಲಸಗಳನ್ನ ಮಾಡಿದ್ದಾರೆ. ಆ ರೀತಿ ನೋಡಿದಾಗ ಅದು ತಪ್ಪಿತ್ತು, ಇದು ತಪ್ಪು ಅಂತ ಅಕ್ಸೆಪ್ಟ್ ಮಾಡಬೇಕು. ಬಟ್ ಇಲ್ಲಿ ಬೇರೆ ಯಾರಿಗೂ ಕೂಡ ಕ್ವಶನ್ ಮಾಡುವಂಥ ರೈಟ್ಸ್ ಇಲ್ಲ, ಯಾಕಂದರೆ ಅವರು ಅದೇ ಕೆಲಸಗಳನ್ನ ಮಾಡ್ಕೊಂಡ್ಬಂದಿದ್ದಾರೆ ಅನ್ನೋ ಒಂದು ಫೀಲಿಂಗ್ ನನಗೆ. ಬಟ್ ಏನಪ್ಪ ಅಂದರೆ ಟೀಮ್ ಅಪ್ ಮಾಡುವಂಥದ್ದು ಆ್ಯಕ್ಚುಲಿ ಈ ಸೀಸನ್ ಅದೇ ಅರ್ಥ ಆಗಿಲ್ಲ. ಈ ಟೀಮ್ ಅಪ್ ಮಾಡೋದನ್ನು ಗ್ರೇ ಏರಿಯಾ ಅಂತಾರೆ, ಅದು ಹೆಂಗೆ ಅಂತ ಗೊತ್ತಿಲ್ಲ. ಇವಾಗ ರೂಲ್ಸಲ್ಲಿ ಏನಿರುತ್ತೆ, ಹೆಚ್ಚು ಯಾರು ಇರುತ್ತೆ ಅಂತ ಲೆಕ್ಕ ಬಂದಿರುತ್ತಲ್ವ. ಇವಾಗ ಕ್ವಶನ್ ಮಾಡ್ಬೋದು, ರೂಲ್ಸಲ್ಲಿ ಇದೆಯಾ ಗುರು ಟೀಮ್ ಅಪ್ ಮಾಡ್ಕೋಬಾರ್ದು ಅಂತ. ಸೊ ಇದನ್ನು ಗ್ರೇ ಏರಿಯಾ ಅಂತೀವಿ. ಆ ರೀತಿ ಕತೆಗಳೇ ಜಾಸ್ತಿ ಈ ಸೀಸನ್. ಅದಕ್ಕೆ ನಂಗೆ ಒಂದ್ಸಲ ಬೇಜಾರಾಗುವಂಥದ್ದು. ಅಂದರೆ ಏನು ಗೊತ್ತಾ, ಇಂಡಿವಿಜುವಲ್ ಆಡಿದಾಗ ಅದಕ್ಕೊಂದು ರೆಸ್ಪೆಕ್ಟ್ ಜಾಸ್ತಿ ಇರುತ್ತೆ. ಆ ಥರ ಆಡಿದ್ದಾರೆ ಈ ಸೀಸನ್ ಅಂದರೆ ಅವ್ರುಗಳೇ ಟೀಮ್ ಅಪ್ಗಳು ಮಾಡ್ಕೊಂಡು ಮಾಡ್ಕೊಂಡು ನಾಮಿನೇಷನ್ ಮಾಡಿದ್ದಾರೆ, ಎಲಿಮಿನೇಷನ್ ಮಾಡೋ ರೀತಿ ಪ್ಲ್ಯಾನ್ಗಳು ಮಾಡಿದ್ದಾರೆ. ಜೊತೆಗೆ ಟಾಸ್ಕ್ಗಳಿಂದ ಆಚೆ ಇಡೋದಕ್ಕೆ ಇಂಡಿವಿಜುವಲ್ ಟಾಸ್ಕ್ಗಳಾಗಿದ್ರು ಮೊದಲು ಟೀಮ್ ಅಪ್ ಮಾಡ್ಕೊಳ್ಳೋಣ, ಅದಾದಮೇಲೆ ಲಾಸ್ಟಲ್ಲಿ ನಾವಿಬ್ಬರು ಹೊಡೆದಾಡೋಣ, ಈ ಥರ ಎಲ್ಲ ಮ್ಯಾಚ್ ಮಾಡ್ಕೊಂಡಿರೋಂಥದ್ದು, ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡಿರೋಂಥದ್ದು, ಇದೆಲ್ಲ ನೋಡಿ ನೋಡಿ ಬೇಜಾರಾಗ್ಬಿಟ್ಟಿದೆ. ಒಂದು ಪ್ರಾಬ್ಲಮ್ ಏನಪ್ಪ ಅಂದರೆ ಇವಾಗ ಇದನ್ನು ಸರಿ ಅನ್ನೋರು ಅದನ್ನು ಅವತ್ತು ತಪ್ಪು ಅಂತಿದ್ರು, ಬಟ್ ಅವತ್ತು ಅದನ್ನು ತಪ್ಪು ಅಂತಿದ್ರು ಇವತ್ತು ಇದನ್ನು ಸರಿ ಅಂತಾರೆ. ಯಾಕಪ್ಪ ಅಂದರೆ ಅವ್ರವ್ರ ಫ್ಯಾನ್ಸ್ ಅದೇ ರೀತಿ ಯೋಚನೆ ಮಾಡೋಂಥದ್ದು. ಸೊ ಇದನ್ನು ನೋಡಿದಾಗ ಹೆಂಗ್ರಯ್ಯ ಅಂತ ಅನಿಸುತ್ತೆ ಅಷ್ಟೇ.
ಫಿನಾಲೆ ಹೋಗ್ಬಾರ್ದು ಅಂತ ಭವ್ಯ
ಭವ್ಯ ಹೆಸರು
ಏಯ್, ಫಿನಾಲ್ಗೆ ಹೋಗ್ಬಾರ್ದು ಅಂತ ಹೇಳಿದ್ರ ಅಂದರೆ ಟಿಕೆಟು ಫೈನಲ್ಗೆ ನನಗೇನೋ ಅದು ನೆನಪಾಗ್ತಿಲ್ಲ ಗೈಸ್. ಬಟ್ ಯಾವುದೋ ಒಂದು ಇಮೇಜ್ ತೋರಿಸಿದ್ರೆ ಅದು ಯಾವುದೋ ಇದಕ್ಕೆ ಕೊಟ್ಟಿರೋಂಗಿದೆ, ಕಳಪೆ ಕೊಟ್ಟಲ್ಲ ಆ ಟೈಮ್ದು ಅಂತ ಅನ್ಸುತ್ತೆ. ಬಟ್ ಅದನ್ನು ಇಲ್ಲಿ ಸಿಂಕ್ ಮಾಡ್ದಂಗಿದೆ ಏನೋಪ್ಪ, ಅದು ನೆನಪಾಗ್ತಿಲ್ಲ. ಓಕೆ, ಹಂಗೆ ಅಂದಿದ್ರು ಅಂತಲೂ ಅಂದ್ಕೊಳ್ಳೋಣ.
ತಗೋತೀರಾ? ನಾಮಿನೇಷನ್ ಇಂದ ಉಳಿಬೇಕು ಅಂತ ಭವ್ಯ ಜೊತೆಗೆ ಸೇರ್ಕೊಂಡು ಆಡ್ತೀರಾ?
ತಪ್ಪೇನು ಅನ್ನೋ ಪ್ರಶ್ನೆ ಬರಲ್ವಾ? ಯಾಕೆ ಅಂದರೆ ಇಲ್ಲಿ ಇವಾಗ ನಾನು ಕ್ಲಿಯರಾಗಿ ಹೇಳ್ತೀನಿ, ಮೋಕ್ಷ ಏನು ಮಾಡಿದ್ರೆ ತಪ್ಪೆ, ಯಾಕಂದರೆ ಟೀಮ್ ಅಪ್ ಮಾಡ್ಕೊಳ್ಳೋಂಥದ್ದು, ಜೊತೆಗೆ ಅಲ್ಲಿ ಹಂಗೆ ಹೇಳ್ಬಿಟ್ಟು ಹಿಂಗೆ ಹೇಳುವಂಥದ್ದು ಇದು ತಪ್ಪೆ. ಬಟ್ ಇದೇ ರೀತಿ ತ್ರಿವಿಕ್ರಮ್ ಅವರು ಕೂಡ ಮಾಡಿದಾರಲ್ವಾ, ಎಷ್ಟೋ ಸಲ ಅವ್ರದ್ದು ಇದೇ ಕತೆ ಆಗಿದೆ. ಇನ್ಫ್ಯಾಕ್ಟ್ ನೀವು ಅಬ್ಸರ್ವ್ ಮಾಡಿದ್ರೆ ಹೋದ ವಾರನೇ ಇದೆ, ತ್ರಿವಿಕ್ರಮ್ ಅವರು ಇದ್ರಲ್ಲಿ ಪ್ರಶ್ನೆ ಮಾಡೋಂಥದ್ದು ಏನಿದೆ ಅದು ರೈಟೇ, ಬಟ್ ನೀವು ಅದೇ ತಪ್ಪು ಮಾಡಿದ್ರಲ್ಲ. ಹೋದ ವಾರ ಕ್ಲಿಯರಾಗಿ ನಿಮ್ಮ ಕಡೆಯಿಂದ ಮೆನ್ಷನ್ ಆಗುತ್ತೆ, ನೀವುಗಳೇ ಟೀಮ್ ಅಪ್ ಮಾಡ್ಕೋತೀರಾ ಮಂಜಣ್ಣ ಮತ್ತು ನೀವು. ಇದಾದ ಮೇಲೆ ಲಾಸ್ಟ್ ನಿಮ್ಮ ಬುಡಕ್ಕೆ ಬಂದಾಗ ನೀವೇ ಕ್ವಶನ್ ಮಾಡ್ತೀರಾ, ಮಂಜಣ್ಣ ಬಗ್ಗೆ ಬೇರೆ ಪಾಯಿಂಟ್ಗಳು ಹೇಳ್ತೀರಾ. ಇದೇ ತ್ರಿವಿಕ್ರಮ್ ಅವರು ಮೊದಲು ಒಂದು ಮಾತಾಡಿರ್ತಾರೆ ಮಂಜಣ್ಣ ಬಗ್ಗೆ, ಅಂದರೆ ಆ ಟಾಸ್ಕ್ಗಳನ್ನ ನಿಮಗೆ ಕೊಟ್ಟಂಗೆ ಇತ್ತು, ಮತ್ತು ಸಖತ್ ಎಂಟರ್ಟೈನ್ಮೆಂಟು ಇದೆಲ್ಲ ಚೆನ್ನಾಗಿ ಅಷ್ಟು ಮಟ್ಟ ಬಿಲ್ಡಪ್ಗಳನ್ನ ಕೊಟ್ಬಿಟ್ಟು ಮಂಜಣ್ಣಂಗೆ ಅವಾಗ ಚೆನ್ನಾಗಿದ್ಬಿಟ್ಟು, ಅದೇ ಮಂಜಣ್ಣ ಆ ಪಾಯಿಂಟ್ಗಳು ಇಟ್ಕೊಂಡು ಮಾತಾಡ್ತಿರ್ಬೇಕಾದ್ರೆ, ನೀವು ಹೇಳಿದ ಪಾಯಿಂಟ್ಗಳು ಇಟ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ಅಗೇನ್ ಉಲ್ಟಾ ಅದೇನು ಏನದು ಜೋಕರ್ ವೇಷಕ್ಕೆ ಅದು ನಾನು ಹಾಕೋತಿದ್ದೆ, ಬಟ್ಟೆ ಹಾಕೋತಿದ್ದೆ, ಮುಖಕ್ಕೆ ಇದು ಮಾಡ್ಕೋತಿದ್ದೆ. ಆಮೇಲೆ ರಾಜಂದು ಏನು ನಿಮಗೆ ಅಂತ ಕೊಟ್ಟಿದ್ದಿಲ್ಲ, ಹಾಗೆ ಹೀಗೆ ಇವೆಲ್ಲ ನೋಡಿದಾಗ ಅನ್ಸೋಂಥದ್ದು ಹೆಂಗೆ ಅಲ್ಲಿ ಹಂಗೆ ಮಾಡ್ಬಿಟ್ಟು ಇವತ್ತು ಹಿಂಗೆ ಮಾತಾಡ್ಬಿಟ್ರಿ, ಅದೇ ಕೆಲಸನೂ ಇಲ್ಲೇ ಆಗ್ತಿರೋಂಥದ್ದು. ಇವಾಗ ಒಂದು ಅರ್ಥ ಮಾಡ್ಕೊಳ್ಳಿ, ತ್ರಿವಿಕ್ರಮಲ್ಲಿ ತಪ್ಪು, ಅದೇ ರೀತಿ ಮೋಕ್ಷಿ ಕೂಡ ತಪ್ಪಾಗುತ್ತೆ. ಅಲ್ಲಿ ಇನ್ನೊಂದು ಕಡೆ ಮಾತಾಡ್ಬಿಟ್ಟು ಇಲ್ಲಿ ಇನ್ನೊಂದು ಥರ ಮಾತಾಡುವಂಥದ್ದು, ಇಷ್ಟು ದಿನ ಫಿಕ್ಸಿಂಗ್ ತಪ್ಪು ಅಂತ ಹೇಳಿದವ್ರು ಇವತ್ತು ಫಿಕ್ಸಿಂಗ್ ಮಾಡ್ಕೊತಿರೋಂಥದ್ದು ಎಲ್ಲ ಕೂಡ ತಪ್ಪು. ಬಟ್ ಇಲ್ಲಿ ಏನಾಗುತ್ತೆ ಅಂದರೆ ಅವತ್ತು ತಪ್ಪು ಅಂದವರು ಇವತ್ತು ಸರಿ ಅಂತಾರೆ, ಇವತ್ತು ಸರಿ ಅಂತಾರೋ ಅವತ್ತು ತಪ್ಪು ಅಂದಿರ್ತಾರೆ. ಸೊ ಇದರಲ್ಲಿ ಬಕ್ರಗಳಾಗೋದು ಯಾರಂತ ನಮಗೆ ಅರ್ಥ ಆಗ್ತಿಲ್ಲ. ಎಲ್ಲರಿಗೂ ಗೊತ್ತಿದೆ ಏನಾಗಿದೆ ಏನು ಕತೆ ಅಂತ, ಆದರೂ ಅವರ ಫೇವ್ರೇಟ್ ಸ್ಪರ್ಧೆಗೆ ಸಪೋರ್ಟ್ ಮಾಡಬೇಕು ಅಂದ್ಬಿಟ್ಟು ವಾದ ಮಾಡ್ತಾರೆ, ಅದು ಅರ್ಥ ಆಗುತ್ತೆ.
ನಿಯತ್ತಾಗಿ ಆಡಿದ್ ನಾವು.
ಸಮರ್ಥನೆ ಬೇಡ, ನಿನ್ ಮನ್ಸಿಗೆ ಗೊತ್ತು ಸಾಕು.
ಇಂದು ರಾತ್ರಿ 9:30ಕ್ಕೆ.
ನಿಯತ್ ಅಂತ ಹೇಳೋಕ್ಕಾಗಲ್ಲ ಗುರು, ಇಂಡಿವಿಜುವಲ್ ಟಾಸ್ಕ್ ಇದೆ ಆ್ಯಕ್ಚುಲಿ. ಸೊ ನಿಯತ್ತಾಗಂತ ಬರಲ್ಲ ಅದು. ಬಟ್ ಏನಪ್ಪ ಅಂದರೆ ಫಿಕ್ಸಿಂಗ್ ಅಂತ ಬಂದಾಗ ಅದು ತಪ್ಪಾಗುತ್ತೆ. ಆ್ಯಂಡ್ ಇಷ್ಟು ದಿನ ಇದ್ದವರು ಇವತ್ತು ಯಾಕೆ ಹಿಂಗಿದ್ದಾರೆ ಅಂದರೆ ಅದಕ್ಕೆ ಅರ್ಥ ನಾನು ಮೊದಲೇ ಹೇಳಿದೆ ಸಿಚುವೇಶನ್ ಒಂದು. ಆ್ಯಂಡ್ ಇದೆಲ್ಲ ನಾನು ಅರ್ಥ ಮಾಡ್ಕೋತೀನಿ. ಬಟ್ ಏನಪ್ಪ ಅಂದರೆ ಅಗೇನ್ ಅವತ್ತು ಹಂಗಿದ್ದವ್ರು ಇವತ್ತು ಹಿಂಗಿದ್ದಾಗ ಅದಕ್ಕೆ ಕ್ವಶನ್ ಮಾಡೋದು ಕೂಡ ಅರ್ಥ ಇದೆ. ಆ್ಯಂಡ್ ಇವ್ರುಗಳು ಇವತ್ತು ಹಿಂಗೆ ಮಾತಾಡೋರು ಅವತ್ತು ಹಂಗೆ ಮಾತಾಡೋದಕ್ಕೆ ಅರ್ಥ ಇದೆಯಾ ಅಂತ ಬಂದಾಗ ಅದಕ್ಕೂ ಕೂಡ ಕ್ವಶನ್ ಮಾಡೋದ್ರ ಅರ್ಥ ಇದೆ. ಒಂದು ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ ಎಲ್ಲರೂ ತಪ್ಪು ಮಾಡ್ತಿದ್ದಾರೆ ಅಂತ. ಬಟ್ ಎಲ್ಲರೂ ಎಲ್ಲರೂ ತಪ್ಪನ್ನ ಅಕ್ಸೆಪ್ಟ್ ಮಾಡ್ಬಿಟ್ಟು ಮುಂದೆ ಹೋಗ್ತಾರಾ? ಖಂಡಿತವಾಗ್ಲೂ ಇಲ್ಲ. ಇದೇ ಜಾಗದಲ್ಲಿ ಬೇರೆಯವ್ರು ಯಾರಾದರೂ ಇದ್ದಿದ್ರೆ ಟ್ರೋಲ್ ಮೆಟೀರಿಯಲ್ಗಳು ಒಬ್ಬೊಬ್ಬ ಅವ್ರ ಬಗ್ಗೆ ಎಷ್ಟು ಕಮೆಂಟ್ ಬರ್ತಿತ್ತು ಅಂದರೆ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ಇವಾಗ ಎಲ್ಲರೂ ಕೂಡ ಮೋಸ ಮಾಡಿ ಗೆಲ್ತಿಲ್ವಾ, ಇವಾಗ ಎಲ್ಲರೂ ಕೂಡ ಉಸುಳುಗಳ ಥರ ಬಣ್ಣ ಬದಲಾಯಿಸ್ತಲ್ವಾ, ಇವೆಲ್ಲ ಇದ್ದಿದೆ ಗೈಸ್. ಬಟ್ ಏನಂದರೆ ಗೇಮ್ ಸಿಚುವೇಶನ್ ನಾನು ಇದನ್ನೇ ಮೆನ್ಷನ್ ಮಾಡ್ತೀನಿ. ಇವಾಗ ನನಗೆ ಇಷ್ಟೆಲ್ಲ ಅನಿಸಿದ್ರು ಕೂಡ ನಾನು ಯಾಕೆ ಯಾರ ಬಗ್ಗೆನೂ ಅಷ್ಟೊಂದು ಚೀಪಾಗಿ ಮಾತಾಡೋಕ್ಕೆ ಹೋಗಲ್ಲ ಅಂದರೆ ಕಾರಣ ಇಷ್ಟೇ, ಆ ಸಿಚುವೇಶನ್ ಏನು ಡಿಮ್ಯಾಂಡ್ ಮಾಡ್ತಿದ್ದೆ ಅವ್ರುಗಳಿಗೆ. ಇವಾಗ ನಾನು ಆ ಜಾಗದಲ್ಲಿದ್ದರೆ ನಾನು ಏನು ಮಾಡ್ತಾಯಿದ್ದೆ, ಫೈನಲ್ ಬಂತು, ಕಷ್ಟಪಡಬೇಕು, ಎಫರ್ಟ್ ಹಾಕಬೇಕು, ಬೇರೆ ಆಪ್ಷನ್ ಇಲ್ಲ, ಅವ್ರ ಫಿಸಿಕಲಿ ಸ್ಟ್ರೆಂತ್ ಇದೆ. ಸೊ ಆ ಒಂದು ಸ್ಟ್ರಾಟಜಿ ಯೂಸ್ ಮಾಡಿದ್ವಿ, ಆ ಗ್ರೇ ಏರಿಯಾ ಹುಡುಕೊಂಡ್ವಿ ಅಂತ ಕೂಡ ಹೇಳ್ಬೋದು ಇವರು. ಸೊ ಆ ರೀತಿ ನೋಡೋಕೆ ತಪ್ಪು ಅಂತ ಒಂದ್ಸಲ. ಈಗ ಅವತ್ತು ನೋಡಿದ್ರೆ ಟಿಕೆಟು ಹೋಮ್ ಅಂತ ಕೊಟ್ಟಾಗ, ರಜತ್ ಕೊಟ್ಟಾಗ ಎಲ್ಲರೂ ಕೂಡ ತಗೊಂಡಿರ್ತಾನೆ, ಅದೇ ರೀತಿ ಇದು ಕೂಡ. ಆ್ಯಂಡ್ ಇಲ್ಲಿ ಇವರು ಏನು ತಪ್ಪು ಮಾಡಿದ್ರು ಅದೇ ಇವ್ರು ತಪ್ಪು ಮಾಡ್ತಿದ್ದಾರೆ. ಆ್ಯಂಡ್ ಇಲ್ಲಿ ಎಲ್ಲ ಕ್ವಶನ್ಗಳು ರೈಟ್ ಇದೆ, ಉತ್ತರಗಳು ಕೂಡ ರೈಟ್ ಇದೆ ಅಂತ ಹೇಳ್ಬೋದು. ಆ್ಯಂಡ್ ನೀವು ಈ ವಿಷಯನ ಹೆಂಗೆ ನೋಡ್ತೀವಿ ಅನ್ನೋದ್ಮೇಲೆ ಪ್ರತಿಯೊಂದು ಕೂಡ ಡಿಪೆಂಡ್ ಆಗ್ತಾ ಹೋಗುತ್ತೆ ಅಷ್ಟೇ.
ನೋಡೋಣ ಏನೇನಾಗುತ್ತೆ ಏನು ಕತೆ ಅಂತ. ಇದು ನನಗೆ ಮನಸ್ಸಿಗೆ ಆನೆಸ್ಟಾಗಿ ಅನ್ಸಿದ್ದಪ್ಪ. ಇದ್ರ ಬಗ್ಗೆ ನಿಮಗೆ ಅನ್ಸಿದ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ, ಆನೆಸ್ಟಾಗಿ ಹೇಳಿ, ಓಕೆನಾ? ಇದ್ರ ಜೊತೆಗೆ ಇನ್ನೊಂದು ವಿಷಯ ಆ್ಯಡ್ ಮಾಡಬೇಕಾಗಿದ್ದು ಏನಪ್ಪ ಅಂದರೆ, ಇವಾಗ ಈ ಪ್ರೊಮೋದ ನೋಡಿದ್ರೆ ಭವ್ಯ ಮತ್ತು ಮೋಕ್ಷಿತ ಇವರಿಬ್ಬರೇ ಲಾಸ್ಟಲ್ಲಿ ಇರ್ತಾರೆ ಅಂತ ಅನ್ಸುತ್ತೆ. ಅವರಿಬ್ಬರ ಮಧ್ಯೆ ಫೈಟ್ ನಡೀಬೋದು. ಬಟ್ ಇದಕ್ಕಿಂತ ಮುಂಚೆ ತ್ರಿವಿಕ್ರಮು, ಮಂಜಣ್ಣ ಮತ್ತು ಧನುವಣ್ಣ ಇವರೆಲ್ಲ ಆಡಿದಾರಾ ಇಲ್ವಾ ಗೊತ್ತಿಲ್ಲ. ಇದಾದ್ಮೇಲೆ ಆಡ್ತಾರಾ ಅದು ಗೊತ್ತಿಲ್ಲ. ಸೊ ಅದೊಂದಕ್ಕೊಂದು ಕ್ಲಾರಿಟಿ ಸಿಕ್ತು ಅಂದರೆ ಚೆನ್ನಾಗಿರುತ್ತೆ. ನೋಡೋಣ, ಬೆಂಚಲ್ಲಿ ಕೂತಿರೋದು ನೋಡಿದ್ರೆ ಮೇ ಬಿ ಆಡಿರ್ಬೋದು ಅಂತ ಕೂಡ ಅನಿಸುತ್ತೆ, ಗೊತ್ತಿಲ್ಲ. ಆ್ಯಂಡ್ ಎಲ್ಲಾದರೂ ಕೂಡ ಉತ್ತರ ಸಿಗುತ್ತೆ. ಆ ರೀತಿ ನೋಡಿದ್ರೆ ಮೋಕ್ಷಿತ ಇಲ್ಲ ಅಂದರೆ ಭವ್ಯ, ಇವರಿಬ್ಬರಲ್ಲಿ ಈ ಪ್ರೋಮೋ ಪ್ರಕಾರ ಹೋದರೆ ಇವರಿಬ್ಬರಲ್ಲಿ ಯಾರೋ ಒಬ್ಬರು ಫೈನಲಿಸ್ಟ್ ಆಗ್ತಾರೆ, ಅಂದರೆ ಸೇವ್ ಆಗ್ತಾರೆ. ಮಿಡ್ ವೀಕಲ್ಲೂ ಹೋಗಲ್ಲ ಅವರು, ಆರಾಮಾಗಿ ಅವರು ಫೈನಲಿಸ್ಟ್ ಆಗುವಂಥ ಸಾಧ್ಯತೆ ಇರುತ್ತೆ. ಸೊ ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಸಿಗೋಣ ಮತ್ತೆ. Thank you guys, love you guys, bye.